January 22ನೇ ತಾರೀಕು Ayodhye ಯಲ್ಲಿ Ram Lalla ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. 17ನೇ ತಾರೀಕಿಂದ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಗಳೂ ಶುರುವಾಗಿದೆ. ಇದರ ಬಗ್ಗೆ ಇತ್ತೀಚೆಗೆ Pakistan ದ ಮಾಜಿ ಕ್ರಿಕೆಟಿಗ Danish Kaneria ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ರಾಮನ ಫೋಟೋವನ್ನ ಶೇರ್ ಮಾಡಿದ್ದಾರೆ. ಗುರುವಾರ Ram Mandir ದ ಗರ್ಭಗುಡಿಯಲ್ಲಿ ನೂತನ ರಾಮನ ವಿಗ್ರಹವನ್ನ ಇರಿಸಲಾಗಿದ್ದು ಪ್ರಪಂಚದಾದ್ಯಂತ ಚರ್ಚೆಯಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅನೇಕ ಚರ್ಚೆಗಳಿದೆ. ಅನೇಕ ಸೆಲೆಬ್ರಿಟಿಗಳು ರಾಮನ ವಿಗ್ರಹದ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಇದರಲ್ಲಿ ಪಾಕಿಸ್ತಾನಿ ಕ್ರಿಕೆಟ್ ತಂಡದ ಮಾಜಿ ಲೆಗ್ ಸ್ಪಿನ್ನರ್ Danish Kaneria ಕೂಡ ಸೇರಿದ್ದಾರೆ. ಹೊಸ ಪ್ರತಿಮೆಯ ಚಿತ್ರವನ್ನ ಅವರು ಶೇರ್ ಮಾಡಿದ್ದು ಮಾತ್ರ ಅಲ್ಲ, ಅದ್ಭುತವಾದ ಭಕ್ತಿ ಶೀರ್ಷಿಕೆಯನ್ನ ಕೂಡ ಬರೆದಿದ್ದಾರೆ. ಕನೇರಿಯಾ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ನನ್ನ Ram Lalla ಕುಳಿತಿದ್ದಾರೆ ಅಂತ ಬರೆದಿದ್ದಾರೆ. Ram Mandir ದ ಬಗ್ಗೆ ಕನೇರಿಯಾ ಪ್ರತಿಕ್ರಿಯೆ ಕೊಟ್ಟಿರೋದು ಇದೇ ಫಸ್ಟ್ ಟೈಮ್ ಅಲ್ಲ ಅನ್ನೋದು ಗಮನಾರ್ಹ. Ram Mandir ಉದ್ಘಾಟನೆಯ ದಿನ ವಿಶೇಷ ರಜೆ ನೀಡಿದ ಮಾರಿಷಸ್ ಸರ್ಕಾರಕ್ಕೂ ಕೃತಜ್ಞತೆ ಸಲ್ಲಿಸೋದು ಸೇರಿದ ಹಾಗೆ ಈ ಹಿಂದೆ ಅನೇಕ ಸಂದರ್ಭಗಳಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ.